Mumbai ದೇಶದ ವಾಣಿಜ್ಯ ರಾಜಧಾನಿ, ಜಗತ್ತಿನ ಅತಿ ದೊಡ್ಡ ಸಿನಿಮಾ ನಿರ್ಮಾಣ ಕ್ಷೇತ್ರ, ಬಾಲಿವುಡ್ನ ಕೇಂದ್ರ ಎಂದೂ ಮಲಗದ ನಗರ ಎಂದೇ ಪ್ರಸಿದ್ಧಿ ಮುಂಬೈಯದ್ದು. ಅಂತಹ ನಗರದಿಂದ ಗುರುವಾರ ಬೆಳ್ಳಂಬೆಳಗ್ಗೆ ಎಲ್ಲರನ್ನೂ ಬೆಚ್ಚಿ ಬೀಳಿಸುವ ಸುದ್ದಿಯೊಂದು ಬಂದಿದೆ. ಖ್ಯಾತ ನಟ, ಮುಂಬೈನ ಅತ್ಯಂತ ವಿಲಾಸಿ ಬಾಂದ್ರಾದಲ್ಲಿ ವಾಸಿಸುವ ರಾಜ ಮನೆತನದ ಯುವರಾಜ ಸೈಫ್ ಅಲಿ ಖಾನ್ ಗುರುವಾರ ಬೆಳಗ್ಗೆ ರಿಕ್ಷಾವೊಂದರಲ್ಲಿ ಅಲ್ಲಿನ ಪ್ರತಿಷ್ಠಿತ ಲೀಲಾವತಿ ಆಸ್ಪತ್ರೆಗೆ ಬಂದಿದ್ದಾರೆ. ಬಂದಿದ್ದಾರೆ ಅನ್ನುವುದಕ್ಕಿಂತಲೂ ಅವರನ್ನ ಅಲ್ಲಿಗೆ ಹೊತ್ತುಕೊಂಡು ತರಲಾಗಿದೆ. ಹೀಗೆ ಅವರನ್ನ ಅಲ್ಲಿಗೆ ತಂದಾಗ ಅವರ ಬೆನ್ನಲ್ಲಿ ಇನ್ನೂ ಆ ಚೂರಿ ನೇತಾಡ್ತಾ ಇತ್ತು. ರಕ್ತ ಒಂದೇ ಸಮನೆ ಸುರಿತಾ ಇತ್ತು. ಸುಮ್ಮನೆ ಊಹಿಸಿ ನೋಡಿ, ಬಾಲಿವುಡ್ನ ಸೂಪರ್ ಸ್ಟಾರ್, ರಾಜ ಮನೆತನದ ಮಹಾ ಸಿರಿವಂತ ಮುಂಜಾನೆ ರಿಕ್ಷಾದಲ್ಲಿ ಆಸ್ಪತ್ರೆಗೆ ಬಂದು ಸೇರುತ್ತಾನೆ. ಹಾಗೆ ಆತನನ್ನ ಆತನ ಮನೆ ಕೆಲಸದಾಳು ಕರೆದುಕೊಂಡು ಬರುವಾಗ ಆತನ ಬೆನ್ನಲ್ಲಿ ಚೂರಿ ಇದೆ, ರಕ್ತ ಧಾರಾಕಾರವಾಗಿ ಹೋಗ್ತಾ ಇದೆ. ಸೈಫ್ ಅಲಿ ಖಾನ್ ಅವರ ಬೆನ್ನು ಮೂಳೆಗೆ ಚೂರಿ ಇರಿತವಾಗಿದ್ದರಿಂದ ಗಂಭೀರ ಗಾಯವಾಗಿತ್ತು. ಚೂರಿಯನ್ನ ತೆಗೆದು ಬೆನ್ನು ಮೂಳೆಯಲ್ಲಿನ ದ್ರವ ಸೋರಿಕೆಯನ್ನು ತಡೆಯಲು ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಸೈಫ್ ಅವರ ಎಡಕೈಗೂ ಎರಡು ಗಂಭೀರ ಗಾಯಗಳಾಗಿದ್ದವು. ಅವರ ಕುತ್ತಿಗೆ ಭಾಗದಲ್ಲೂ ಒಂದು ಗಾಯವಿತ್ತು. ಅವುಗಳಿಗೆ ಪ್ಲಾಸ್ಟಿಕ್ ಸರ್ಜರಿ ತಂಡ ಶಸ್ತ್ರಚಿಕಿತ್ಸೆ ನಡೆಸಿದೆ. ಈಗ ಅವರು ಸ್ಥಿರವಾಗಿದ್ದಾರೆ, ಅಪಾಯದಿಂದ ಹೊರಬಂದಿದ್ದಾರೆ, ಚೇತರಿಸಿಕೊಳ್ತಾ ಇದ್ದಾರೆ ಎಂದು ಲೀಲಾವತಿ ಆಸ್ಪತ್ರೆಯ ಡಾಕ್ಟರ್ ನಿತಿನ್ ಡಾಂಗೆ ಹೇಳಿದ್ದಾರೆ. ಅಂದ್ರೆ ಒಂದಿಷ್ಟು ಆಚೀಚೆ ಆಗಿದ್ರು ಒಂದು ಸೈಫ್ ಅಲಿ ಖಾನ್ ಅವರ ಜೀವಕ್ಕೆ ಅಪಾಯವಿತ್ತು ಅಥವಾ ಅವರು ಪಾರ್ಶ್ವವಾಯು ಪೀಡಿತರಾಗುವ ಸಾಧ್ಯತೆ ಇತ್ತು. ಅದೃಷ್ಟ ಚೆನ್ನಾಗಿತ್ತು, ಸೈಫ್ ಬಚಾವಾಗಿದ್ದಾರೆ. ಹಾಗಾದ್ರೆ ಮುಂಬೈಯಲ್ಲಿ ನಡೀತಾ ಇರೋದೇನು? ಸೈಫ್ ಅಲಿ ಖಾನ್ರಂತಹ ಸೂಪರ್ ಸ್ಟಾರ್ಗಳು, ಸಿರಿವಂತರು, ರಾಜಮನೆತನದವರಿಗೆ ಮುಂಬೈ ಶಹರದಲ್ಲಿ ಸುರಕ್ಷತೆ ಇಲ್ಲ ಎಂದಾದರೆ ಮತ್ತೆ ಅಲ್ಲಿನ ಜನಸಾಮಾನ್ಯರ ಗತಿಯೇನು? ಕೆಲವೇ ತಿಂಗಳ ಹಿಂದೆ ಮುಂಬೈಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ, ರಾಜಕಾರಣಿ ಬಾಬಾ ಸಿದ್ದಿಕ್ ಅವರ ಹತ್ಯೆ ನಡೆಯಿತು. ಅದಕ್ಕಿಂತಲೂ ಮೊದಲು ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ನಿವಾಸದ ಮೇಲೆ ಗುಂಡಿನ ದಾಳಿ ನಡೆಯಿತು. ಅದರ ಬೆನ್ನಲ್ಲೇ ಸಲ್ಮಾನ್ ಖಾನ್ ಸಹಿತ ಹಲವು ಸ್ಟಾರ್ಗಳಿಗೆ ಜೀವ ಬೆದರಿಕೆ ಬಂದವು. ಈಗ ಸೈಫ್ ಅಲಿ ಖಾನ್ ನಿವಾಸದೊಳಗೆ ದುಷ್ಕರ್ಮಿ ಆರಾಮವಾಗಿ ನುಗ್ಗಿ ಅವರ ಮೇಲೆ ದಾಳಿ ಮಾಡಿದ್ದಾನೆ. ಸ್ವಲ್ಪ ಆಚೀಚೆಯಾಗಿದ್ದರೂ ದೊಡ್ಡ ಅನಾಹುತ ಆಗಿ ಹೋಗ್ತಾ ಇತ್ತು. ಸೈಫ್ ಮನೆಯಲ್ಲಿ ಅವರ ಪತ್ನಿ, ಮಕ್ಕಳು ಇದ್ದರು. ಅದೃಷ್ಟವಶಾತ್ ಅವರೆಲ್ಲರೂ ಸುರಕ್ಷಿತರಾಗಿದ್ದಾರೆ. ಹಾಗಾದರೆ ಮುಂಬೈ ದಿಢೀರನೆ ಇಷ್ಟು ಅಪಾಯಕಾರಿಯಾಗಿ ಬಿಟ್ಟದ್ದು ಹೇಗೆ? ಯಾವೆಲ್ಲ ಅಂಶಗಳು ಇದಕ್ಕೆ ಕಾರಣವಾಗಿವೆ? ಇಲ್ಲಿ ಯಾರೂ ಸುರಕ್ಷಿತರಲ್ಲ ಎಂಬಂತಹ ವಾತಾವರಣ ದಿಢೀರನೆ ಬೆಳೆಯಲು ಕಾರಣವೇನು? ಗಣ್ಯರು, ಸೆಲೆಬ್ರಿಟಿಗಳೇ ಹೀಗೆ ತೀರಾ ಸುಲಭವಾಗಿ ಟಾರ್ಗೆಟ್ ಆಗ್ತಾರೆ ಎಂದಾದರೆ ಇನ್ನು ಜನಸಾಮಾನ್ಯರ ಗತಿಯೇನು? ದೇಶದ ಎಲ್ಲ ಮೆಗಾ ಸಿಟಿಗಳ ಪೈಕಿ ಮುಂಬೈ ಅತ್ಯಂತ ಸುರಕ್ಷಿತ ನಗರ. ಕೆಲವೊಮ್ಮೆ ಕೆಲವು ಘಟನೆಗಳು ನಡೆದು ಹೋಗುತ್ತವೆ, ಅವುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಆದರೆ ಅವುಗಳ ಆಧಾರದಲ್ಲಿ ಮುಂಬೈ ಸುರಕ್ಷಿತವಲ್ಲ ಎಂದು ಹೇಳುವುದು ಸರಿಯಲ್ಲ. ಇದರಿಂದ ಮುಂಬೈಯ ಇಮೇಜ್ ಹಾಳಾಗುತ್ತೆ. ನಮ್ಮ ಸರ್ಕಾರ ಮುಂಬೈಯನ್ನ ಇನ್ನಷ್ಟು ಸುರಕ್ಷಿತವಾಗಿಸಲು ಕ್ರಮ ಕೈಗೊಳ್ತಾ ಇದೆ ಎಂದು ಹೇಳಿದ್ದಾರೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್. ಆದರೆ ವಿಲಾಸಿ ಬಡಾವಣೆಯೊಂದರ ಸ್ಟಾರ್ ಒಬ್ಬರ ಮನೆಗೆ ಒಬ್ಬ ದುಷ್ಕರ್ಮಿ ಅಷ್ಟೊಂದು ಸುಲಭವಾಗಿ ಪ್ರವೇಶಿಸಬಹುದು ಎಂಬುದೇ ಭಯಾನಕ ಸಂಗತಿ. ಅದು ಶಸ್ತ್ರಾಸ್ತ್ರಗಳ ಜೊತೆ ಆತ ಪ್ರವೇಶಿಸುವಾಗ ಯಾರೂ ಆತನನ್ನ ತಡೆಯುವವರು ಇರಲಿಲ್ಲ ಅಂದ್ರೆ ನಂಬಲು ಅಸಾಧ್ಯ. ಹಾಗಾದರೆ ಸೈಫ್ ಅಲಿ ಖಾನ್ ಮನೆಗೆ ತೀರಾ ಕನಿಷ್ಠ ಸುರಕ್ಷತೆಯೂ ಇರಲಿಲ್ವಾ?
ಅಥವಾ ಅವರ ಸುರಕ್ಷತಾ ಸಿಬ್ಬಂದಿಗಳಲ್ಲೇ ಯಾರಾದರೂ ದುಷ್ಕರ್ಮಿ ಒಳಗೆ ಬರಲು ಅವಕಾಶ ಮಾಡಿಕೊಟ್ರೆ? ಇದ್ದ ಸುರಕ್ಷತಾ ಸಿಬ್ಬಂದಿಗಳಿಗೆ ತೀರಾ ಪ್ರಾಥಮಿಕ ಸುರಕ್ಷತಾ ತರಬೇತಿಯೂ ಇರಲಿಲ್ವಾ? ಅವರೆಲ್ಲ ಬರೀ ಕೂತು ನೋಡುವ ಮತ್ತು ರಾತ್ರಿ ತೂಕಡಿಸುವ ವಾಚ್ಮ್ಯಾನ್ಗಳು ಮಾತ್ರವಾಗಿದ್ರ? ಮುಂಬೈಯಂತಹ ಮಹಾನಗರಗಳಲ್ಲಿ ಕಳ್ಳತನ, ದರೋಡೆ, ಲೂಟಿಯಂತಹ ಪ್ರಕರಣಗಳು ಹೆಚ್ಚುತ್ತಾ ಇವೆ. ಅದರ ಹಿಂದಿನ ಕಾರಣಗಳದ್ದೇ ಇನ್ನೊಂದು ದೊಡ್ಡ ಕತೆ. ಆದರೆ ಈಗ ಸೈಫ್ ಅಲಿ ಖಾನ್ ಮನೆಯಲ್ಲಿ ಇಂತಹದ್ದೊಂದು ಘಟನೆ ನಡೆದಿರುವುದರಿಂದ ಅದು ದೊಡ್ಡ ಸುದ್ದಿಯಾಗಿದೆ. ಇಲ್ಲದಿದ್ದರೆ ಇನ್ನೊಂದು ಕ್ರೈಮ್ ಸುದ್ದಿಯಾಗಿ ಅಲ್ಲಿಗೆ ಮುಗಿದು ಹೋಗ್ತಾ ಇತ್ತು. ಸೈಫ್ ಅಲಿ ಖಾನ್ ಘಟನೆಯ ಬೆನ್ನಿಗೆ ವಿಪಕ್ಷಗಳು ಮಹಾರಾಷ್ಟ್ರ ಸರ್ಕಾರದ ಮೇಲೆ ದಾಳಿ ಪ್ರಾರಂಭಿಸಿವೆ. ಮುಂಬೈಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದಿದೆ, ಅಲ್ಲಿ ಸುರಕ್ಷತೆ ಇಲ್ಲ ಎಂದು ಆರೋಪಿಸಿವೆ. ಬಿಜೆಪಿ ಮೈತ್ರಿ ಸರ್ಕಾರ ವಿಫಲವಾಗಿದೆ ಎಂದು ಹೇಳಿವೆ. ಆದರೆ ಇಲ್ಲಿ ಪ್ರಶ್ನೆ ಇರುವುದು ಬಿಜೆಪಿ ಕಾಂಗ್ರೆಸ್ನದಲ್ಲ, ಇವರೆಲ್ಲರೂ ಒಟ್ಟಿಗೆ ಸೇರಿ ಹೇಗೆ ಇಲ್ಲಿನ ಇಡೀ ವ್ಯವಸ್ಥೆ ಕುಸಿದು ಬೀಳುವ ಹಾಗೆ ಮಾಡಿದ್ದಾರೆ ಎಂಬುದು. ಅಧಿಕಾರಕ್ಕಾಗಿ ಯಾರು ಯಾವ ಪಕ್ಷವನ್ನು ಸೇರಬಲ್ಲ ಪರಿಸ್ಥಿತಿ ನಿರ್ಮಾಣವಾಗಿರುವ ಮುಂಬೈಯಲ್ಲಿ ಆಡಳಿತಕ್ಕೆ ಸುರಕ್ಷತೆಗೆ ಕೊನೆಯ ಆದ್ಯತೆ. ನಡೆದುಕೊಂಡು ಹೋದ ಹಾಗೆ ಹೋಗುತ್ತದೆ, ಏನಾದರೂ ಆದರೆ ಆಗಿಬಿಡುತ್ತದೆ ಎಂಬಂತಹ ಪರಿಸ್ಥಿತಿ ಅಲ್ಲಿಯದ್ದು. ಮುಂಬೈಯಲ್ಲಿ ಜನಸಾಮಾನ್ಯರಿಗೆ ಸುರಕ್ಷತೆ ಎಲ್ಲಿದೆ? ಎಲ್ಲಿ ಯಾವಾಗ ಯಾವ ಸೇತುವೆ, ಯಾವ ಬೋರ್ಡು, ಯಾವ ಫುಟ್ ಬ್ರಿಡ್ಜ್, ಯಾವ ಗೋಡೆ ಯಾರ ಮೇಲೆ ಬೀಳುತ್ತದೆ ಎಂಬುದನ್ನು ಅಲ್ಲಿ ಯಾರೂ ಊಹಿಸಲು ಸಾಧ್ಯವಿಲ್ಲ. ಅಂತಹ ಶೋಚನೀಯ ಪರಿಸ್ಥಿತಿ ಮುಂಬೈಯದ್ದು. ಅಲ್ಲಿ ಎಲ್ಲರೂ ಜೀವ ಕೈಯಲ್ಲಿ ಹಿಡಿದುಕೊಂಡೇ ಜೀವನೋಪಾಯಕ್ಕಾಗಿ ಓಡಾಡುವವರು. ಬೆಳಗ್ಗೆ ಮನೆಯಿಂದ ಹೊರಟವನು ರಾತ್ರಿ ಮನೆಗೆ ಸುರಕ್ಷಿತವಾಗಿ ತಲುಪಿದರೆ ಆತ ಲಕ್ಕಿ ಅಷ್ಟೇ. ಸೆಲೆಬ್ರಿಟಿ ಮೇಲೆ ದಾಳಿಯಾಗಿದ್ದರಿಂದ ಗುರುವಾರದ ಘಟನೆ ದೊಡ್ಡ ಸುದ್ದಿಯಾಗಿದೆ. ಸಿಎಂ ಸಹಿತ ಪ್ರಮುಖರು ಅದಕ್ಕೆ ಪ್ರತಿಕ್ರಿಯಿಸುವುದು ಅನಿವಾರ್ಯವಾಗಿದೆ. ಇಲ್ಲದಿದ್ದರೆ ಇದು ಹತ್ತರಲ್ಲಿ ಹನ್ನೊಂದಾಗಿ ಮುಗಿದು ಹೋಗ್ತಾ ಇತ್ತು. ಇನ್ನೊಂದೆರಡು ಮೂರು ದಿನಗಳಲ್ಲಿ ಇದು ಮುಗಿದು ಹೋಗಲಿದೆ. ಮುಂಬೈ ಸಹಿತ ನಮ್ಮ ಮಹಾನಗರಗಳಲ್ಲಿ ಆಡಳಿತ ಹಾಗೂ ಸುರಕ್ಷತಾ ವ್ಯವಸ್ಥೆ ಎಂಬುದು ಕುಸಿದು ಬಿದ್ದಿದೆ. ಅಲ್ಲಿ ಬಚಾವಾಗೋದು ಅದೃಷ್ಟದ ಮೇಲೆಯೇ ಹೊರತು ಅಲ್ಲಿರುವ ವ್ಯವಸ್ಥೆಯಿಂದಲ್ಲ. ಸರ್ಕಾರಗಳಿಗೆ, ಪೊಲೀಸರಿಗೆ ಈಗ ಉತ್ತರದಾಯಿತ್ವ ಅನ್ನೋದು ಇಲ್ಲವಾಗಿದೆ. ಹೇಗಾದರೂ ನಡೆಯುತ್ತೆ, ನಾವು ತಲೆ ಕೆಡಿಸಿಕೊಳ್ಬೇಕಾಗಿಲ್ಲ, ನಾವು ನಮ್ಮ ರಾಜಕೀಯ, ನಮ್ಮ ವಹಿವಾಟು ನೋಡಿಕೊಂಡ್ರೆ ಸಾಕು ಎಂಬಂತಹ ಮನೋಭಾವ ರಾಜಕಾರಣಿಗಳಲ್ಲಿ, ಸರ್ಕಾರ ನಡೆಸುವವರಲ್ಲಿ ಬಂದುಬಿಟ್ಟಿದೆ. ಸರ್ಕಾರ ನಡೆಸುವವರ ಇಂತಹ ಉಡಾಫೆ ಹಾಗೂ ಉದಾಸೀನಕ್ಕೆ ಮೊದಲು ಬಲಿಯಾಗೋದು ಜನಸಾಮಾನ್ಯರು. ಕಳ್ಳತನ, ಲೂಟಿ, ಕೊಲೆ, ಅತ್ಯಾಚಾರ ಇತ್ಯಾದಿಗಳು ಹೆಚ್ಚುತ್ತಾ ಹೋಗೋದು, ಪೊಲೀಸರು ಅದನ್ನು ನಿರ್ಲಕ್ಷಿಸೋದು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಮಾತ್ರ ಕ್ರಮವಾಗುತ್ತೆ. ಅಪರಾಧದ ಮೂಲಕ್ಕೆ ಯಾರೂ ಹೋಗೋದಿಲ್ಲ. ಅದರ ಮುಂದಿನ ಹಂತ ಹೀಗೆ ಗಣ್ಯರನ್ನ ಟಾರ್ಗೆಟ್ ಮಾಡುವ ಘಟನೆಗಳು. ಇವತ್ತು ನೀನು ಟಾರ್ಗೆಟ್ ಆದರೆ ನಾಳೆ ನಾನು ಎಂಬಂತಹ ವಾತಾವರಣ ಸೃಷ್ಟಿಯಾಗತ್ತೆ. ಸೈಫ್ ಅಲಿ ಖಾನ್ ಮೇಲಿನ ದಾಳಿ ಪ್ರಕರಣವು ಅಂತಹದ್ದೇ ಒಂದು ಘಟನೆ. ಬಡಾವಣೆಗೆ ಬೆಂಕಿ ಬಿದ್ದರೆ ಸುಟ್ಟು ಹೋಗೋದು ಬಡವರ ಮನೆ ಮಾತ್ರವಲ್ಲ, ಎಲ್ಲರ ಮನೆಗೂ ಅದು ತಟ್ಟುತ್ತೆ. ಎಲ್ಲರ ಮನೆಯನ್ನು ಆ ಬೆಂಕಿ ಸುಡತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.